ನಮಸ್ಕಾರ ನನ್ನೆಲ್ಲ ಕುಲ ಬಾಂಧವರಿಗೆ. ತುಂಬ ಜನ ಕೇಳ್ತಾ ಇದ್ರಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘಕ್ಕೆ ನಾವು ಮೆಂಬರ್ಶಿಪ್ ತೊಗೊಳ್ಳೋದು ಹೇಗಪ್ಪ ಅಂತ. ಜಸ್ಟ್ ಸಿಂಪಲ್ಲು, ಬಯೋಮೆಟ್ರಿಕ್ ಮಾಡಿದ್ದಾರೆ ಈಗ. ಡೈರೆಕ್ಟಾಗಿ ಖುದ್ದಾಗಿ ನಾವೇ ಕಚೇರಿಗೆ ಭೇಟಿ ಮಾಡಬೇಕಾಗತ್ತೆ. ತಮ್ಮ ಇಂಪ್ರೆಷನ್ ಕೊಟ್ಟರೆ ನಮಗೆ ಮೆಂಬರ್ಶಿಪ್ ಸಿಗೋದು. ಸೊ ಹಾಗಾಗಿ ವಿತ್ ಡಾಕ್ಯುಮೆಂಟ್ಸ್ ಹೋಗಬೇಕು. ಡಾಕ್ಯುಮೆಂಟ್ಸ್ ಒಂದು passport size photo, Aadhaar card xerox, caste certificate. Caste certificate ಇಲ್ಲ ಅಂದರೆ ನೀವು TC ಕೂಡ ಬಳಸ್ಬೋದು. TC ಕೂಡ ಇಲ್ಲ ಅಂದರೆ ನೀವು ಸಂಘಕ್ಕೆ ಭೇಟಿ ನೀಡಿದಾಗ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳಿಕೊಂಡು ಮೆಂಬರ್ಶಿಪ್ ತೊಗೊಳ್ಬೋದು. 250 ಅಂತ ಕಾಣುತ್ತೆ ಮೆಂಬರ್ಶಿಪ್ಗೆ. ನಾವು ಕಳೆದ ಬಾರಿ ಮಾಡಿದಾಗ 250 ಇತ್ತು. ಇದು ಮೆಂಬರ್ಶಿಪ್ ಕಾರ್ಡ್, ಬಯೋಮೆಟ್ರಿಕ್ ಕಾರ್ಡ್ ಕೊಟ್ಟಿದ್ದಾರೆ ನಮಗೆ. ಕಳೆದ ಬಾರಿ ವೋಟ್ ಕೂಡ ಮಾಡಿದ್ವಿ ಎಲೆಕ್ಷನ್ನಲ್ಲಿ, ಸಂಘದ ಎಲೆಕ್ಷನ್ನಲ್ಲಿ. ದಯಮಾಡಿ ಕರ್ನಾಟಕ ಪ್ರದೇಶ ಕುರುಬರ ಸಂಘಕ್ಕೆ ತಾವೆಲ್ಲರೂ ಕುರುಬ ಸಮಾಜದ ಬಂಧುಗಳು ರಾಜ್ಯಾದ್ಯಂತ ಮೆಂಬರ್ಶಿಪ್ಗಳು ತೊಗೋಬೇಕು. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ನಂದು V1 Kurubagowda ಅಂತ ಪ್ರೊಫೈಲ್ ಇದೆ, ಅಲ್ಲಿ ಸರ್ಚ್ ಮಾಡಿ, ಅಲ್ಲಿ ಸಿಗುತ್ತೆ.